ಬೇಜಾರಾಗತ್ತೆ ಇದನ್ನು ನೋಡ್ತಾ ಇದ್ರೆ. ಆದರೆ ಮಗ ಸತ್ತಿದ್ದು ಯಾವ ಯಾವ ವಿಷಯಕ್ಕೆ ಹೇಳಿ? ಆರ್ ಸಿ ಬಿ ಟೀಮಿನ ಸೆಲೆಬ್ರೇಷನ್ಗೆ ಅಭಿಮಾನ ಇರ್ಬೇಕ್ರಿ, ಹುಚ್ಚುತನಕ್ಕೆ ಹೋಗಬಾರ್ದು. ಯಾರಿಗೋ ಕ್ರಿಕೆಟ್ ಇಷ್ಟ, ಯಾರಿಗೋ ಸಿನಿಮಾ ಇಷ್ಟ. ಅಲ್ಲು ಅರ್ಜುನದ ಪುಷ್ಪ ಟೂ ಸಿನಿಮಾ ರಿಲೀಸ್ ಆಯ್ತಲ್ಲ, ಹೈದರಾಬಾದ್ನಲ್ಲಿ ಅಲ್ಲು ಅರ್ಜುನ್ ಬರ್ತಾನೆ ಅಂತ ನೋಡಕ್ ಹೋಗಿದ್ರು. ಅಲ್ಲಿ ಕಾಲು ತುಳಿತ ಆಗಿ ತಾಯಿ ಮಗು ಅನ್ಸುತ್ತೆ, ತಾಯಿ ಮಗು ಸತ್ತೋಗ್ಬಿಟ್ರು. ಏನಕ್ಕೆ ಅಲ್ಲು ಅರ್ಜುನ್ ನೋಡಬೇಕು ಅಂತ ತೆಲಂಗಾಣ ಸರ್ಕಾರ ಕೇಸ್ ಜಡ್ದು ಅಲ್ಲು ಅರ್ಜುನನ್ ಅರೆಸ್ಟ್ ಮಾಡ್ತು. ಇಲ್ಲಿ ಯಾರನ್ನ ಅರೆಸ್ಟ್ ಮಾಡ್ತಾರೆ ಈಗ? ಇಲ್ಲಿ ಯಾರನ್ನ ಅರೆಸ್ಟ್ ಮಾಡ್ತಾರೆ? ಅಲ್ಲು ಅರ್ಜುನ್ ಮೇಲೆ ಕೇಸ್ ಹಾಕಿದ್ರು, ಸೂಕ್ತ ಭದ್ರತೆ ಇಲ್ಲದೆ ಮೊದಲೇ ಹೇಳದೆ ಬಂದುಬಿಟ್ರಿ ನೀವು. ಜನ ಸೇರ್ಕೊಂಡಿದ್ದಾಗ ಕಾರ್ನಲ್ಲಿ ಕೂತ್ಕೊಂಡು ಸುಮ್ಮನೆ ಹೋಗ್ಬೇಕಾಗಿತ್ತು, ಸನ್ ರೂಫ್ನಲ್ಲಿ ಮೇಲೆ ಅದ್ ಕಡೆ ಕೈ ಆಡಿಸಿದ್ರಿ ಅಂತ ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡ್ತೀನಿ ರೀ, ಒಂದು ಕಾಫಿ ಕುಡ್ಕೊಂಬರ್ತೀನಿ ಅಂದರೂ ಬಿಡಲಿಲ್ಲ ಪೊಲೀಸರು. ಆ ನಿಂತ ಕಾಲ ಮೇಲೆ ಹೊರಡ್ಬೇಕೀಗ ಅಂತ ಕರ್ಕೊಂಡು ಹೊರಟ್ರು ಅಲ್ಲು ಅರ್ಜುನನ್ನ. ಅಲ್ಲಿ ತಾಯಿ ಮಗು ಸತ್ತು ಹೋಗಿದ್ದು ಇದೇ ಹುಚ್ಚು ಅಭಿಮಾನಕ್ಕೆ. ಹುಚ್ಚುತನ ಅಲ್ವಾ ಇದು? ಇಲ್ಲಿ ಹನ್ನೊಂದು ಜನ. ಇನ್ನೊಂದ್ಸಲ ಏರ್ಪೋರ್ಟಿಂದ ಬರ್ತಾರಲ್ಲ ಟೀಮು, ಬಸ್ ಹೋಗ್ತಾ ಇರೋ ಫುಟೇಜ್ ಪ್ಲೇ ಮಾಡಿ ಅದನ್ನು. ಏರ್ಪೋರ್ಟಿಂದ ಬಸ್ನಲ್ಲಿ ಇವ್ರು ಹೋಗ್ತಾ ಇದ್ದರೆ ಏನು ಜನ ಸುತ್ತು ಕಡೆ, ಏನು ಅಕ್ಕಪಕ್ಕದಲ್ಲಿ ನಿಂತ್ಕೊಂಡು ಕೈ ಬೀಸೋದು, ಚೀರಾಡೋದು, ಕೂಗಾಡೋದು. ರಣರಂಗದಿಂದ ಬಂದಂಥ ಒಬ್ಬ ಸೈನಿಕನನ್ನು ಹಿಂಗೆ ಸ್ವಾಗತ ಮಾಡಿದ್ರೆ ಶಭಾಷಪ್ಪ ದೇಶ ಉದ್ಧಾರ ಆಯಿತು ಅಂತ ಅನ್ಕೋಬೋದಾಗಿತ್ತು. ಬೆಂಗಳೂರಿಗೆ ಬಂದ ಹೆಚ್ಚು ಕಡಿಮೆ ಪ್ರತಿಯೊಬ್ಬ ಹುತಾತ್ಮ ಯೋಧನ ಶವಯಾತ್ರೆಗೂ ನಾನು ಹೋಗಿದ್ದೀನಿ. ಒಬ್ಬೇ ಒಬ್ಬ ಯೋಧನ ಶವಯಾತ್ರೆ ಹಿಂಗಾಗಿಲ್ಲ. ಯಾರೋ ರೋಡ್ ಸೈಡ್ ಆಕ್ಸಿಡೆಂಟ್ನಲ್ಲಿ ಹೋದ್ ಸತ್ತೋಗಿರ್ತಾರಲ್ಲ, ಅಂಥವ್ರ ಬಾಡಿ ಹೋಗುವಾಗ ಅಯ್ಯೋ ಪಾಪ ಅನ್ಕೊಂಡು ನೋಡ್ತಾರಲ್ಲ ಜನ, ಹಂಗೆ ನೋಡ್ಕೊಂಡು ನಿಂತಿರ್ತಾರೆ. ದೇಶದ ದುರಂತ ಅನ್ನೋದೇ ಇನ್ನೇನು ಅನ್ಬೇಕು ಇದಕ್ಕೆ? Is it not? ಗಡಿ ಕಾಯ್ದು ಬಂದಂಥ ಸೈನಿಕ ಅಪರಿಚಿತ ವ್ಯಕ್ತಿಯ ರೀತಿಯಲ್ಲಿ ತನ್ನ ಸುಟ್ಕೇಸ್ ಹಿಡ್ಕೊಂಡ್ ತಾನು ಮನೆಗೆ ಹೋಗ್ತಾನೆ ರೀ. ದೇಶದ ಗಡಿ ಕಾದು ಬಂದಿರ್ತಾನ ಅವನು. ನಮ್ಮ ನಿಮ್ಮೆಲ್ಲರ ನೆಮ್ಮದಿಗಾಗಿ ಹೋರಾಡಿ ಪ್ರಾಣ ಬಿಟ್ಟಂಥ ಸೈನಿಕನ ಶವಯಾತ್ರೆ ಯಾರೋ ಆಕ್ಸಿಡೆಂಟ್ನಲ್ಲಿ ಸತ್ತವ್ರ ಹೆಣ ಹೋದಂಗೆ ಹೋಗ್ತಾ ಇರುತ್ತದು. ಇವತ್ತಿ ದುರಂತ ಆಗಿದೆ ಅಂತ ನಾನು ಮಾತಾಡ್ತಿರೋದಲ್ಲ ಇದು. This is what I feel every time. ನಮ್ಮ ಜನರ ಪ್ರಯಾರಿಟಿಗಳೇನು ಅಂತ, what are our priorities?
ಯಾರಿಗೋ ಒಂದು ಸ್ಪೋರ್ಟ್ಸ್ ಇಷ್ಟ, ಯಾರಿಗೋ ಯಾವುದೋ ಸಿನಿಮಾ ಇಷ್ಟ, ಓಕೆ, ಅದು ಯಾವ ಹಂತಕ್ಕೆ ಹೋಗ್ಬೇಕದು? ಯಾವ ಹಂತಕ್ಕೆ ಹೋಗ್ಬೇಕದು? ಆರಾರು ವರ್ಷದ ಮಕ್ಕಳನ್ನ ಕರ್ಕೊಂಡು ಈ ಲಕ್ಷ ಜನರ ಮಧ್ಯದಲ್ಲಿ ಬರ್ತೀರಿ ನೀವು. ಇವತ್ತೇ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥವ್ರು ಪ್ಲೇಯಿಂಗ್ ಟು the gallery ಮಾಡ್ತಿರ್ಲಿಲ್ವಾ? ಯಾರು ಅನ್ನೋದು ಬರಲಿ ಹೊರಗದು ಇನ್ವೆಸ್ಟಿಗೇಷನ್ನಲ್ಲಿ. ಇವತ್ತೇ ಆಗಬೇಕು ಅನ್ನೋ ಪ್ಲಾನ್ ಯಾರ್ದು ಅಂತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.